ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಕೆಲವು ದಿನಗಳ ಹಿಂದೆ D Boss ಅವರಿಗೆ ಆರೋಗ್ಯ ಸಮಸ್ಯೆ ಇದ್ದಿದ್ದರಿಂದ ಬೇಲನ್ನು ಕೊಡಲಾಯಿತು. ಹಾಗೂ ಇದನ್ನು ಕೇಳಿ ಎಲ್ಲ D Boss ಅಭಿಮಾನಿಗಳು ತುಂಬಾ ಖುಷಿಪಟ್ಟರು. ಹಾಗೂ ನಮ್ಮ ಬಾಸ್ ಬೇಗನೆ ಹುಷಾರಾಗಿ ಬರಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಇಡೀ ಇಂಡಿಯಾದಲ್ಲೇ D Boss ಅವರಷ್ಟು ಕ್ರೇಜ್ ಯಾವ ನಟ ಕೂಡ ಹೊಂದಿಲ್ಲ. ಅದೇ D Boss ಅವರ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಅವರು ಎಲ್ಲೇ ಹೋಗಲಿ ಅಲ್ಲಿ ಅಭಿಮಾನಿಗಳ ಸಾಗರನೇ ಸೇರಿರುತ್ತೆ ಹಾಗೂ ಅವರನ್ನು ಕಂಟ್ರೋಲ್ ಮಾಡೋದು ಕೂಡ ತುಂಬ ಕಷ್ಟ ಆಗತ್ತೆ. D Boss ಅವರು ಸದ್ಯದಲ್ಲಿ ಈಗ ಆಸ್ಪತ್ರೆಯಲ್ಲಿದ್ದಾರೆ ಹಾಗೂ ಎಲ್ಲ ನಟರು ಅಲ್ಲಿ ಬಂದು ನೋಡಿಕೊಂಡು ಹೋಗುತ್ತಿದ್ದಾರೆ. ಇಲ್ಲಿ ಶಾಕಿಂಗ್ ವಿಚಾರ ಏನಪ್ಪಾ ಅಂದರೆ, ಭಾರತ ತಂಡದ ನಾಯಕ ವಿರಾಟ್ ಕೊಹ್ಲಿ ಅವರು ಕೂಡ D Boss ಅವರಿರುವ ಆಸ್ಪತ್ರೆಗೆ ಬಂದಿದ್ದರು ಹಾಗೂ ಅವರನ್ನು ಮಾತನಾಡಿಸಿಕೊಂಡು ಹೋಗಿದ್ದಾರೆ. ಅವರಿಗೆ ಹಣ್ಣು ಹಂಪಲುಗಳನ್ನು ಕೂಡ ವಿರಾಟ್ ಕೊಹ್ಲಿ ಅವರು ತಂದು ಕೊಟ್ಟಿದ್ದಾರೆ. ಬೇಗನೆ ಹುಷಾರಾಗಿ ಬನ್ನಿ ಅಂತ ಕೂಡ ವಿರಾಟ್ ಕೊಹ್ಲಿ ಅವರು D Boss ಅವರಿಗೆ ತಿಳಿಸಿದ್ದಾರೆ. ಅಂತಹ ದೊಡ್ಡ ಕ್ರಿಕೆಟರ್ ವಿರಾಟ್ ಕೊಹ್ಲಿ ಅವರೇ D Boss ಅವ್ರನ್ನ ನೋಡೋಕ್ಕೆ ಬರ್ತಾರೆ ಅಂದರೆ ಅದರಲ್ಲೇ ನೀವು ಅರ್ಥ ಮಾಡ್ಕೋಬೋದು D Boss ಅವರ ಹವಾ ಯಾವ ರೇಂಜ್ಗೆ ಇದೆ ಅಂತ ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ವಿರಾಟ್ ಕೊಹ್ಲಿ ಅವರು D Boss ಅವ್ರನ್ನ ಬಂದು ಮೀಟ್ ಮಾಡಿದ್ದು ನಿಮಗೆ ಖುಷಿ ಆಯಿತಾ? ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.